ಪ್ರಿಯ ವೀಕ್ಷಕರೇ, ಈ ಸಮಾಜದಲ್ಲಿ ಬದುಕೋ ಪ್ರತಿಯೊಬ್ಬ ವ್ಯಕ್ತಿಗೂ ಅವನ ಭಾಷೆ, ನೆಲ, ಜಾತಿ, ಧರ್ಮ, ದೇವರು ಹೀಗೆ ಅವರದ್ದೇ ರೀತಿಯ ಪ್ರೀತಿ ಮತ್ತು ನಂಬಿಕೆ, ಆಚರಣೆ ಇರುತ್ತೆ. ಅವರವರ ಆಚರಣೆ, ಭಕ್ತಿ, ಧರ್ಮಗ್ರಂಥಗಳು ಅವರವರ ಪಾಲಿಗೆ ಯಾವತ್ತಿದ್ರೂ ದೊಡ್ಡದು. ನಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ನಾವು ಇನ್ನೊಬ್ಬರ ಜಾತಿ, ಧರ್ಮ, ಆಚರಣೆ, ಧರ್ಮಗ್ರಂಥಗಳನ್ನು ವಿರೋಧಿಸೋದು ಅಥವಾ ಅದರ ಗೌರವಕ್ಕೆ ಧಕ್ಕೆ ತರೋದು ಯಾವ ನ್ಯಾಯ ಹೇಳಿ? ಏನೇ ಭಿನ್ನಾಭಿಪ್ರಾಯ ಇದ್ರೂ ಅವೆಲ್ಲ ಕಾನೂನಿನ ಚೌಕಟ್ಟಿನಲ್ಲೇ ಬಗೆಹರಿಬೇಕು. ವಿನಾಕಾರಣ ಇನ್ನೊಬ್ಬರ ನಂಬಿಕೆಗೆ ಅಪಮಾನ ಮಾಡೋದು, ಅವಹೇಳನ ಮಾಡೋದು ತಪ್ಪಲ್ವಾ? ಅಸಲಿಗೆ ಈ ವಿಷಯ ಹೇಳಲಿಕ್ಕೆ ಕಾರಣ ಇವತ್ತಿನ ಈ ಸ್ಟೋರಿ. ಮೂವತ್ತೆಂಟು ವರ್ಷದ ಸಲ್ವಾನ್ ಮೋಮಿಕಾ ಎಂಬ ಇರಾಕ್ ನಿರಾಶ್ರಿತ ಇರಾನಿ ಪ್ರಜೆಯನ್ನ ಸ್ವೀಡನ್ನಲ್ಲಿ ಗುಂಡಿಕ್ಕಿ ಹತ್ಯೆ ಮಾಡಲಾಗಿದೆ. ಈತ ಕ್ರಿಶ್ಚಿಯನ್ ಅಲ್ಪಸಂಖ್ಯಾತರ ಮೇಲೆ ಮುಸ್ಲಿಮರ ದಬ್ಬಾಳಿಕೆ ನಡೀತಿದೆ ಅಂತ ಆರೋಪಿಸಿ ಹೋರಾಟ ನಡೆಸ್ತಾ ಇದ್ದ. ಹಲವಾರು ಮುಸ್ಲಿಂ ವಿರೋಧಿ ಹೋರಾಟಗಳಿಂದಲೇ ಗುರುತಿಸಿಕೊಂಡಿದ್ದ. ಬರೀ ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಸ್ಲಿಮರ ಪವಿತ್ರ ದಿನದಂದೇ ಮಸೀದಿಯೊಂದರ ಹೊರಗೆ ನಿಂತು ಮುಸ್ಲಿಮರ ಪವಿತ್ರ ಗ್ರಂಥ ಖುರಾನನ್ನ ಸುಟ್ಟು ಹಾಕಿದ್ದ. ಇದು ಸಹಜವಾಗಿ ಸ್ವೀಡನ್ ಮುಸ್ಲಿಂ ಪ್ರಜೆಗಳನ್ನ ಕೆರಳಿಸಿತ್ತು. ಮಾತ್ರವಲ್ಲ, ಈತನ ವಿರುದ್ಧ ವಿಶ್ವದೆಲ್ಲೆಡೆ ಮುಸ್ಲಿಂ ರಾಷ್ಟ್ರಗಳಿಂದ ಪ್ರತಿಭಟನೆ, ಖಂಡನೆಗಳು, ಹೋರಾಟಗಳು ವ್ಯಕ್ತವಾಗಿತ್ತು. ಈ ರೀತಿ ವಿವಾದಕ್ಕೆ ಗುರಿಯಾಗಿದ್ದ ಈ ಸಲ್ವಾನ್ ಮೋಮಿಕಾ ಜನಾಂಗೀಯ ಸಮುದಾಯಗಳ ವಿರುದ್ಧ ಪ್ರಚೋದನೆ ಮಾಡಿದ ಆರೋಪದ ಮೇಲೆ ಸ್ವೀಡಿಷ್ ಅಧಿಕಾರಿಗಳಿಂದ ಸಲ್ವಾನ್ ಮೋಮಿಕಾ ಬಂಧನ ಮತ್ತು ತನಿಖೆಗೆ ಒಳಗಾಗಿದ್ದ. ಆತನ ವಿರುದ್ಧ ಕೇಸ್ ಕೋರ್ಟ್ನಲ್ಲಿ ನಡೀತಾ ಇತ್ತು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಕೋರ್ಟ್ ತೀರ್ಪು ಹೊರಬೀಳಬೇಕಿತ್ತು. ಸ್ಟಾಕ್ಹೋಮ್ ನ್ಯಾಯಾಲಯ ತೀರ್ಪು ಪ್ರಕಟಿಸುವ ಮೊದಲೇ ಈಗ ಆತನನ್ನ ಯಾರೋ ದುಷ್ಕರ್ಮಿಗಳು ಗುಂಡಿಟ್ಟು ಕೊಂದಿದ್ದಾರೆ. ಸ್ವೀಡನ್ ಪೊಲೀಸರಿಗೆ ಬುಧವಾರ ತಡವಾಗಿ ಮಾಹಿತಿ ಬಂದಿದೆ. ಟಿಕ್ಟಾಕ್ನಲ್ಲಿ ಲೈವ್ ಮಾಡ್ತಿದ್ದಾಗಲೇ ಆತನನ್ನ ಗುಂಡಿಕ್ಕಿ ಕೊಂದಿದ್ದಾರೆ. ಸ್ಟಾಕ್ಹೋಮ್ ಬಳಿಯ ಪ್ರದೇಶದಲ್ಲಿ ಈ ಘಟನೆ ನಡೆದಿದ್ದು, ಪ್ರಕರಣ ಸಂಬಂಧ ಪೊಲೀಸರು ಈಗಾಗಲೇ ಐದು ಜನ ಶಂಕಿತರನ್ನ ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಮೋಮಿಕಾ ಪ್ರಕರಣದ ವಿಚಾರಣೆ ನಡೆಸುತ್ತಿದ್ದ ಕೋರ್ಟ್ ಪ್ರತಿವಾದಿಗಳಲ್ಲಿ ಓರ್ವ ಸಾವನ್ನಪ್ಪಿದ್ದಾನೆ ಅಂತ ಹೇಳಿ ತನ್ನ ತೀರ್ಪನ್ನ ಈ ಹಿಂದೆ ಮುಂದೂಡಿತ್ತು. ಆದರೆ ತೀರ್ಪು ಪ್ರಕಟವಾಗುವ ಮೊದಲೇ ಮೋಮಿಕಾ ಶವವಾಗಿದ್ದಾನೆ. ಅದಕ್ಕೆ ಮೊದಲೇ ಹೇಳಿದ್ದು, ಮಾತಾಡೋ ನಾಲಿಗೆಗೆ ನಮ್ಮ ನಡೆಗೆ ಕಡಿವಾಣ ಹಾಕದಿದ್ರೆ ಇಂತಹ ದುರ್ಘಟನೆಗಳು ನಡೀತಾ ಇರ್ತವೆ. ಹಾಗಂತ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ತಪ್ಪಲ್ವಾ? ಇದು ಅವರವರ ವಿವೇಚನೆಗೆ ಬಿಟ್ಟಿದ್ದು. ಇದು ಇವತ್ತಿನ ಇಂಟ್ರೆಸ್ಟಿಂಗ್ ಸುದ್ದಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube ಚಾನಲ್ ಮತ್ತು ಅಚ್ಚರಿಯ ಸುದ್ದಿಗಳಿಗಾಗಿ HI BANGALORE ವಾರಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೊಂಡು ಓದಿ ಹರಸಿ. ನಮಸ್ಕಾರ.